ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಜಕ್ಕಾಯನ ಮಾರ್ಪಡಿಸಿದೆ ನೀ, ನನ್ನ ಬಾಳನು ಮಾರ್ಪಡಿಸು. ಸೌಲನನ್ನು ಮಾರ್ಪಡಿಸಿದೆ ನೀ, ನನ್ನನ್ನು ಮಾರ್ಪಡಿಸು. ನನ್ನ ಚಿಂತೆ ಮಾರ್ಪಡಲಿ, ನನ್ನ ನೋಟ ಮಾರ್ಪಡಲಿ, ನನ್ನ ನಡೆಯು ಮಾರ್ಪಡಲಿ, ನನ್ನ ನುಡಿಯು ಮಾರ್ಪಡಲಿ. ನಾ ಮಾರ್ಪಡಲು ಆಸೆಗೊಂಡೆನು, ನನ್ನ ಮಾರ್ಪಡಿಸು ಯೇಸುವೇ. ಆಮೇನ್, ಹಾಲೆಲೂಯಾ, ಆಮೇನ್, ಹಾಲೆಲೂಯಾ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು, ಪವಿತ್ರಾತ್ಮರ ಕಾರ್ಯಕಲಾಪಗಳು ಒಂಬತ್ತನೇ ಅಧ್ಯಾಯ ವಚನ ಇಪ್ಪತ್ತರ ಮೇಲ್ಪಟ್ಟು ಸುಮಾರು ಮೂವತ್ತೊಂದರವರೆಗೆ ಈ ಅಧ್ಯಾಯವನ್ನ ಧ್ಯಾನಿಸೋಣ. ಇಂದಿನ ಜೀವಸ್ವರದಲ್ಲಿ ಸೌಲನು ಅನನೀಯನ ಮೂಲಕ ಹಸ್ತನಿಕ್ಷೇಪ ಪ್ರಾರ್ಥನೆಯನ್ನ ಮಾಡುವಾಗ ಅವನ ಕಣ್ಣಿನಲ್ಲಿದ್ದ ಪೊರೆ ಪೊರೆಯ ರೂಪದಲ್ಲಿರುವ ಅಂಧತೆ, ಮತಾಂಧತೆ, ಕುರುಡುತನ, ಆಧ್ಯಾತ್ಮಿಕವಾದ ಧಾರ್ಮಿಕ ಕುರುಡುತನ ಅವನಿಂದ ಬಿಡುಗಡೆಯಾಗಿ ಪವಿತ್ರಾತ್ಮರ ಬೆಳಕು ಅವನಲ್ಲಿ ತುಂಬಿಸಲ್ಪಟ್ಟಾಗ ಅವನು ಬಲ ಹೊಂದಿದನು. ಅವನು ಅದೇ ದಿನದಲ್ಲಿ ಎದ್ದು ಸುವಾರ್ತೆಯನ್ನು ಸಾರಲು ಪ್ರಾರಂಭ ಮಾಡಿದನು. ಇಪ್ಪತ್ತ ಇಪ್ಪತ್ತನೇ ವಚನ. ಅನಂತರ ಸೌಲನು ತಡಮಾಡದೆ ಯಹೂದ್ಯರ ಪ್ರಾರ್ಥನಾ ಮಂದಿರಗಳಿಗೆ ಹೋಗಿ ಯೇಸುವೇ ದೇವರ ಪುತ್ರ ಎಂದು ಬೋಧಿಸಲು ಆರಂಭಿಸಿದನು. ಅದ್ಭುತಕರವಾದ ಮಾರ್ಪಾಡು, ಬದಲಾವಣೆ. ಯೇಸುವೇ ದೇವರ ಪುತ್ರ. ಯಾವ ವ್ಯಕ್ತಿ ಯೇಸುವನ್ನ ಹಿಂಸಿಸುತ್ತಿದ್ದನೋ, ಯೇಸುವನ್ನು ನಂಬದೆ ಅವರ ಅನುಯಾಯಿಗಳನ್ನ ನಾಶ ಮಾಡುತ್ತಿದ್ದನು, ಅದೇ ವ್ಯಕ್ತಿಯನ್ನ ಯೇಸು ತನ್ನ ದಾಸನನ್ನಾಗಿ, ಶಕ್ತಿಯುತ ಸಾಧನನಾಗಿ ಮಾರ್ಪಡಿಸಿದ್ದಾರೆ. ಇದರಿಂದ ನಮಗೆ ತಿಳಿಯುವುದೇನೆಂದರೆ, ನಮ್ಮ ಕುಟುಂಬಗಳಲ್ಲಿ ಎಂಥ ಕಠಿಣ ಪಾಪದಲ್ಲಿ ಸಿಕ್ಕಿ ಹಾಕಿಕೊಂಡಿರುವ ವ್ಯಕ್ತಿಗಳಾಗಿದ್ದರೂ ಸಹ ದೇವರ ಕರುಣೆ, ಪವಿತ್ರಾತ್ಮರ ಕೃಪೆಯಿಂದ ಅವರ ಜೀವಿತ ಮಾರ್ಪಡಲು ಸಾಧ್ಯ ಎಂಬ ವಿಶ್ವಾಸದಿಂದ ನಾವು ಅವರಿಗಾಗಿ ಎಡೆಬಿಡದೆ ಪ್ರಾರ್ಥಿಸೋಣ. ಅನನೀಯನು ಬಂದು ಸೌಲನಿಗಾಗಿ ಪ್ರಾರ್ಥನೆ ಮಾಡಿದ. ಇಂದು ನಮ್ಮ ಕುಟುಂಬಗಳಲ್ಲಿ ಯೇಸುವನ್ನ ನಂಬದೆ ಅಥವಾ ಯೇಸುವನ್ನ ನಂಬಿದರೂ ಸಹ ಪರಿಶುದ್ಧವಾದ ಜೀವನವನ್ನ ನಡೆಸದೆ ಕಠಿಣ ಪಾಪದಲ್ಲಿ ಸಿಲುಕಿರುವ ವ್ಯಕ್ತಿಗಳ ಪರಿಪೂರ್ಣವಾದ ಮಾರ್ಪಾಡಿಗಾಗಿ ಸೌಲ ಸಂತ ಪೌಲನಾದ ಒಂದು ಅಭಿಷೇಕ ಆ ವ್ಯಕ್ತಿಗಳಲ್ಲಿ ಇಳಿದು ಬರುವಂತೆ ನಾವು ವಿಶ್ವಾಸದಿಂದ ಪ್ರಾರ್ಥಿಸೋಣ. ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸದಿರಿ. ಪ್ರಾರ್ಥನೆ ಮಾಡುವ ವ್ಯಕ್ತಿ ದೇವರ ಅದ್ಭುತವನ್ನ ಅವನ ಜೀವಿತದಲ್ಲಿ ಕಾಣುತ್ತಾನೆ.
ಅವನ ಬೋಧನೆಯನ್ನು ಕೇಳಿದವರೆಲ್ಲರೂ ಚಕಿತರಾದರು. ಜೆರುಸಲೇಮಿನಲ್ಲಿ ಯೇಸುವಿನ ನಾಮಸ್ಮರಣೆ ಮಾಡುತ್ತಿದ್ದವರನ್ನು ಬಲಿ ಹಾಕುತ್ತಿದ್ದವನು ಇವನೇ ಅಲ್ಲವೇ? ಒಬ್ಬ ವ್ಯಕ್ತಿ ಮನಪರಿವರ್ತನೆ ಹೊಂದಿ ಮಾರ್ಪಾಡಾಗಿ ದೇವರ ಬಗ್ಗೆ ಇನ್ನು ಉತ್ತಮವಾಗಿ ಜೀವಿಸ್ ಜೀವನ ನಡೆಸುತ್ತಾ ಸಾಕ್ಷೀಕರಿಸ್ತಾ ಇದ್ದಾನೆ. ಆದರೆ ಜನರಾದರೂ ಆತನನ್ನು ನಂಬಲೇ ಇಲ್ಲ. ಆದರೆ ಸೌಲನಾದರೂ ಮತ್ತಷ್ಟು ಸಾಮರ್ಥ್ಯದಿಂದ ಪ್ರಭು ಯೇಸುವೇ ಲೋಕೋದ್ಧಾರಕನೆಂದು ರುಜುವಾತುಪಡಿಸಿ ದಮಸ್ಕಸಿನ ಯಹೂದ್ಯರ ಬಾಯಿ ಮುಚ್ಚಿಸಿದರು. ಈಗ ಉದಾಹರಣೆಗೆ ನೋಡಿ, ಅದಕ್ಕೆ ಪ್ರಭು ಯೇಸು ಹೇಳಿದ್ದು, ಯಾವ ಪ್ರವಾದಿಗೂ ಸ್ವಂತ ಮನೆಯಲ್ಲಿ ಸ್ವಗ್ರಾಮದಲ್ಲಿ ಗೌರವವಿಲ್ಲ. ಇವತ್ತು ನನಗೆ ನನ್ನ ಕುಟುಂಬಸ್ಥರಲ್ಲಿ ಅಥವಾ ನನ್ನ ಗ್ರಾಮದಲ್ಲಿ ಹೊರಗಿನ ಜನ ತೋರಿಸುವಷ್ಟು ಪ್ರೀತಿ ಅಥವಾ ಒಂದು ಗೌರವ ದೊರಕದೇ ಇರಬಹುದು. ಇದೆ, ತಪ್ಪಲ್ಲ, ಅದು ಅವರ ತಪ್ಪಲ್ಲ. ಕಾರಣ ಏನು? ಓ, ಈಕೆ ನಮಗೆ ಗೊತ್ತಿಲ್ವಾ, ಇವಳು ಯಾರ ಮನೆ ಕುಟುಂಬದವಳು, ಈಕೆ ಎಲ್ಲಿಂದ ಬಂದಳು, ಈಕೆ ನಮಗೆ ಗೊತ್ತಿಲ್ವಾ, ಈಕೆ ಜೀವನ ಎಂಥದ್ದು, ಈ ರೀತಿ ಅವರು ನಮ್ಮನ್ನ ಇನ್ನು ಹಳೆಯ ವ್ಯಕ್ತಿಗಳಾಗೆ ನೋಡ್ತಾ ಇರ್ತಾರೆ. ಅದು ಅವರ ತಪ್ಪಲ್ಲ. ಯೇಸುನೇ ಹೇಳಿದ್ರು, ಯಾವ ಪ್ರವಾದಿಗೂ ಸ್ವಂತ ಮನೆಯಲ್ಲಿ ಸ್ವಗ್ರಾಮದಲ್ಲಿ ಗೌರವ ಸಿಗುವುದಿಲ್ಲ ಅಂತ. ಯೇಸುಗೂ ಸಿಗ್ಲಿಲ್ಲ ಅಂದಮೇಲೆ ನಮಗೆ ಇನ್ನೆಲ್ಲಿ ಸಿಕ್ಕಿ ಆಯಿತು? ನಮಗೆ ದೇವರಿಂದ ಸಿಗುವ ಪ್ರತಿಫಲ, ದೇವರಿಂದ ಸಿಗುವ ಪುರಸ್ಕಾರ ಅದೇ ಶ್ರೇಷ್ಠವಾದ ಬಹುಮಾನ ಪ್ರಿಯ ಸಹೋದರ ಸಹೋದರಿಯರೇ. ಓಕೆ, ಕಾರಣ ಇವತ್ತು ಅನೇಕ ಸಹೋದರ ಸಹೋದರಿಯರು ಯೇಸುವನ್ನ ಸ್ವೀಕರಿಸುವಾಗ ನಿಮ್ಮ ಕುಟುಂಬದಿಂದ ನಿಮಗೆ ತಿರಸ್ಕಾರ ಆಗಿರ್ಬೋದು, ನಿಮ್ಮ ಊರಿನಿಂದ ನಿಮ್ಮನ್ನ ಬಹಿಷ್ಕರಿಸಿರಬಹುದು, ನಿಮ್ಮನ್ನ ಅವರು ದೂರ ಮಾಡಿರಬಹುದು. ಆದರೆ ಯೇಸುವಿಗಾಗಿ ಯಾರನ್ನ ಬೇಕಾದ್ರೂ ಕಳೆದುಕೋ, ಆದರೆ ಮನುಷ್ಯನ ನಿಮಿತ್ತ ಯೇಸುವನ್ನ ಮಾತ್ರ ನಿನ್ನ ಜೀವಿತದಲ್ಲಿ ಕಳೆದುಕೊಳ್ಳಲೇಬೇಡ ಆತ್ಮೀಯರೇ. ಓಕೆ, ಸೌಲನಾದರೋ ಮತ್ತಷ್ಟು ಸಾಮರ್ಥ್ಯದಿಂದ ಪ್ರಭು ಯೇಸುವೇ ಲೋಕೋದ್ಧಾರಕನೆಂದು ರುಜುವಾತುಪಡಿಸುತ್ತಿದ್ದನು. ಜನ ಸೌಲನನ್ನ ಸ್ವೀಕರಿಸಲಿ ಸ್ವೀಕರಿಸದೆ ಹೋಗಲಿ, ತಾನು ಕಂಡುಕೊಂಡ ಸತ್ಯಕ್ಕೆ ಸೌಲ ಇನ್ನೂ ಸಾಮರ್ಥ್ಯವುಳ್ಳವನಾಗಿ ಯೇಸುವೇ ದೇವರ ಪುತ್ರ ಎಂದು ಆತ ರುಜುವಾತುಪಡಿಸಿದ. ಇದ ತದನಂತರ ಕೆಲವು ದಿನಗಳಾದ ಮೇಲೆ ಯಹೂದ್ಯರು ಸೌಲನನ್ನು ಕೊಲ್ಲಲು ಒಳಸಂಚು ಮಾಡಿದರು. ನೋಡಿ, ಸಭೆಯನ್ನ ಹಿಂಸಿಸಿದ್ದ ಒಬ್ಬ ವ್ಯಕ್ತಿ ಮನಪರಿವರ್ತನೆ ಹೊಂದಿದರೂ ಸಹ ಆತನನ್ನು ಸ್ವೀಕರಿಸಲು ಜನರಿಗೆ ಸಾಧ್ಯ ಆಗ್ತಿಲ್ಲ. ಯಾಕೆ ಹೇಳಿ? ಈಗ ಯೇಸುವೇ ರಕ್ಷಕ ಎಂದು ಸಾರ್ತಾ ಇದ್ದಾರಲ್ಲ, ಯೇಸುಗಾಗಿ ಜೀವಿಸ್ತಾ ಇದ್ದಾರಲ್ಲ, ಶತ್ರುವಿನ ಕಾಟ ಜಾಸ್ತಿ ಆಗುತ್ತದೆ. ಯೇಸು ಎಂದು ನಾವು ಯೇಸುಗಾಗಿ ನಿಲ್ಲುವಾಗ ನಮಗೆ ಶತ್ರುಗಳು ಸಹ ಅಧಿಕವಾಗುತ್ತಾರೆ. ಸೊ ಆ ಸಮಯದಲ್ಲಿ ಆ ಶತ್ರುಗಳು ಅವನನ್ನು ಕೊಲ್ಲುವಷ್ಟರ ಮಟ್ಟಿಗೆ ಒಳಸಂಚು ಮಾಡಿದರು. ಅದು ಸೌಲನಿಗೆ ತಿಳಿದು ಬಂದಿತು. ಅವರು ಅವನನ್ನು ಕೊಲ್ಲಲು ಹಗಲಿರುಳು ಪಟ್ಟಣದ ದ್ವಾರಗಳನ್ನ ಕಾಯುತ್ತಿದ್ದರು. ಹಗಲಿರುಳು ಹಗಲಿರುಳು ಸಮಯ ಸಿಕ್ಕಿದ್ರೆ ಸಾಕು ಸೌಲನನ್ನ ಕೊಂದು ಹಾಕೋಣ ಅಂತ. ಇವತ್ತು ಒಬ್ಬ ಒಳ್ಳೆ ದೇವರ ಸೇವಕ ಇರಬಹುದು, ದೇವರ ಸೇವಕಿ ಇರಬಹುದು, ದೇವರಿಗಾಗಿ ದುಡಿಯಬೇಕೆಂದು ಮನಸ್ಸು ಮಾಡಿರುವ ವ್ಯಕ್ತಿಗಳಾಗಿರಬಹುದು. ಅವರನ್ನ ನಾಶ ಮಾಡಬೇಕು, ಅವರನ್ನ ಯಾವುದಾದ್ರೂ ಒಂದು ತಪ್ಪಿನಲ್ಲಿ ಸಿಕ್ಕಿ ಹಾಕಿಸ್ಬೇಕು, ಅವರು ಸೇವೆಯನ್ನು ಮಾಡದಂತೆ ನಿಷ್ಕ್ರಿಯ ಮಾಡಬೇಕೆಂದು ನಮ್ಮ ಶತ್ರುವಾಗಿರುವ ಸೈತಾನ ಹಗ್ಗಲಿರುಳು ಕಾಯ್ತಾ ಇರ್ತಾನೆ. ಸೌಲನನ್ನು ಕೊಲ್ಲುವುದಕ್ಕಾಗಿ ಹಗ್ಗಲಿರುಳು ಅಂದ್ರೇನು? Night and day shift by shift ಅವರು ಹೊಂಚು ಹಾಕಿ ಕಾಯ್ತಾ ಇದ್ರು. ಆದರೆ ಒಂದು ರಾತ್ರಿ ಪೌಲನ ಶಿಷ್ಯರು ಅವನನ್ನು ಕರೆದುಕೊಂಡು ಹೋಗಿ ಗೋಡೆಯೊಂದರಲ್ಲಿ ಕೂರಿಸಿ ಗೋಡೆಯ ಮೇಲಿಂದ ಕೆಳಕ್ಕೆ ಇಳಿಸಿದರು. ಆ ಪಟ್ಟಣದಿಂದಲೇ ತಪ್ಪಿಸಿಕೊಂಡು ಹೋಗುವಂತೆ ಕೋಟೆ ಮೇಲಿಂದ ಆತನನ್ನು ಕೆಳಗಡೆ ಇಳಿಸಿ ಕಳುಹಿಸಿಕೊಡುತ್ತಾರೆ. ತದನಂತರ ಒಬ್ಬ ಪ್ರೇಷಿತರ ಬಳಿಗೆ ಕರೆದುಕೊಂಡು ಹೋದರು. ಪ್ರೇಷಿತರು ಸಹ ಅವನನ್ನು ಸ್ವೀಕರಿಸಲು ಧೈರ್ಯ ಮಾಡಲಿಲ್ಲ. ಆಗ ಬಾರ್ನಬ ಎಂಬ ಶಿಷ್ಯ ಸೌಲ ಹೇಗೆ ಯೇಸುವನ್ನ ಮುಖಾಮುಖಿಯಾಗಿ ಎನ್ಕೌಂಟರ್ ಮಾಡ್ದ, ಅನನೀಯ ಬಂದು ಪ್ರಾರ್ಥನೆ ಮಾಡಿದಾಗ ಏನಾಯ್ತು, ತದನಂತರ ಜೆರುಸಲೇಮಿನಲ್ಲಿ ಧೈರ್ಯದಿಂದಲೂ ಸ್ಥೈರ್ಯದಿಂದಲೂ ಯೇಸುವೆ ದೇವರ ಪುತ್ರ ಎಂದು ಹೇಗೆ ಬೋಧಿಸಿ ಸಾಕ್ಷೀಕರಿಸಿದರು, ಯಹೂದ್ಯರಿಗೆ ಹೇಗೆ ಒಳಸಂಚು ಮಾಡಿದರು, ಇದೆಲ್ಲವನ್ನ ವಿವರಿಸಿ ಹೇಳುವಾಗ ಪ್ರೇಷಿತರು ಸಹ ಸೌಲನನ್ನ ಒಪ್ಪಿಕೊಂಡರು, ಅವನೊಟ್ಟಿಗೆ ಸ್ವೀಕರಿಸಿದರು. ಇಪ್ಪತ್ತೊಂಬತ್ತನೇ ವಾಕ್ಯ, ಇಪ್ಪತ್ತೆಂಟು. ಅಂದಿನಿಂದ ಸೌಲನು ಜೆರುಸಲೇಮಿನಲ್ಲಿ ಅವರೊಡನೆ ಕಲಿತು ಪ್ರಭುವಿನ ಹೆಸರಿನಲ್ಲಿ ನಿರ್ಭಯವಾಗಿ ಬೋಧಿಸುತ್ತಿದ್ದನು. ಗ್ರೀಕ್ ಮಾತನಾಡುತ್ತಿದ್ದ ಯಹೂದ್ಯರೊಡನೆ ಸಂಭಾಷಿಸುತ್ತಾ ಅವರ ವಿರುದ್ಧ ವಾದಿಸುತ್ತಿದ್ದನು. ಅವರಾದರೂ ಅವನನ್ನು ಕೊಲ್ಲಲು ಹವಣಿಸಿದರು. ಅವನನ್ನು ಕೊಲ್ಲಲು ಹವಣಿಸಿದರು. ಯೇಸುವನ್ನೇ ಬಿಡಲಿಲ್ಲ. ಒಣ ಮರಕ್ಕೆ ಹೀಗೆ ಮಾಡಿದರು ಎನ್ನುವುದಾದರೆ ಹಸಿ ಮರಕ್ಕೆ ಇನ್ಯಾವ ಗತಿ ಬಂದಿತು? ಆದ ಕಾರಣ ಇವತ್ತು ಸೇವೆ ಅಥವಾ ಸೇವಾ ಮನೋಭಾವ, ಈಗಾಗಲೇ ಸೇವೆ ಮಾಡುತ್ತಿರುವ ವ್ಯಕ್ತಿಗಳಾದರೆ ಸೋತು ಹೋಗಬೇಡಿ. ಮನುಷ್ಯನ ಚುಚ್ಚು ನುಡಿಗಳಿಗೆ, ಮಾನುಷಿಕವಾದ ಕುತಂತ್ರಗಳಿಗೆ, ಮಾನುಷಿಕವಾದ ವಿಷಯಗಳಿಗೆ ನೀವು ಮನಸ್ಸೋತು ಹೋಗಬೇಡಿ. ನಮ್ಮನ್ನು ಕರೆದ ದೇವರು ನಂಬಿಗಸ್ತರು ಎಂದು ಆತನನ್ನು ದೃಷ್ಟಿಸುತ್ತಾ ನಮ್ಮ ವಿಶ್ವಾಸದ ಹೋರಾಟವನ್ನು ಧೈರ್ಯದಿಂದ ಮುನ್ನಡೆಸೋಣ. ಇದನ್ನು ಅರಿತುಕೊಂಡ ಭಕ್ತಾದಿಗಳು ಅವನನ್ನು ಸೆಸೇರಿಯಕ್ಕೆ ಕರೆತಂದು ಅಲ್ಲಿಂದ ತಾರ್ಸಕ್ಕೆ ಕಳುಹಿಸಿಬಿಟ್ಟರು. ಇಂತಿರಲು ಜುದೇಯ, ಗಲಿಲೇಯ, ಸಮಾರ್ಯ ಧರ್ಮಸಭೆಯಲ್ಲಿ ಶಾಂತಿ ನೆಲೆಸಿತು. ಸಭೆ ಬೆಳೆಯುತ್ತಾ ಪ್ರಭುವಿನ ಭಯಭಕ್ತಿಯಲ್ಲಿ ಬಾಳುತ್ತಾ ಪವಿತ್ರಾತ್ಮ ಅವರ ನೆರವಿನಿಂದ ಪ್ರವರ್ಧಿಸುತ್ತಾ ಇತ್ತು. ಪ್ರತಿಯೊಂದು ಸಭೆ ಪವಿತ್ರಾತ್ಮರ ನೆರವಿನಿಂದ, ಪವಿತ್ರಾತ್ಮರು ಇರುವ ಜಾಗದಲ್ಲಿ ಜೀವ ಜೀವ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಆ ಸಭೆಗೆ ದಿನೇ ದಿನೇ ಭಕ್ತಾದಿಗಳು ಸೇರಿ ಪವಿತ್ರಾತ್ಮರ ಕೃಪೆಯಲ್ಲಿ ಅದು ಪ್ರವರ್ಧಿಸುತ್ತಾ ಬಂದಿತು. ಒಂದು ಕ್ಷಣಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇವೆ.
ನನ್ನ ಶಿಷ್ಯರು ನೀವಾದ್ದರಿಂದ ಜನರು ನಿಮ್ಮನ್ನು ಹಿಂಸಿಸುವರು, ಇಲ್ಲ ಸಲ್ಲದನ್ನ ನಿಮ್ಮ ಬಗ್ಗೆ ಮಾತನಾಡುವರು, ನಿಮ್ಮನ್ನು ಕೊಲ್ಲುವವರು ತಾವು ದೇವರಿಗೆ ಬಲಿ ಕೊಟ್ಟೆವೆಂದು ಹೇಳಿಕೊಳ್ಳುವ ಕಾಲ ಬರುವುದು. ಅಂತ ಸಮಯದಲ್ಲಿ ಭಯಪಡಬೇಡಿ, ಹೆದರಬೇಡಿ, ಧೈರ್ಯವಾಗಿರಿ. ಶರೀರವನ್ನು ಕೊಂದು ಹಾಕುವವರಿಗೆ ಭಯಪಡಬೇಡಿರಿ. ಆದರೆ ಶರೀರ ಮತ್ತು ಆತ್ಮಗಳ ಮೇಲೆ ಅಧಿಕಾರವುಳ್ಳ ಸರ್ವೇಶ್ವರನಿಗೆ ಭಯಪಟ್ಟು ಸುವಾರ್ತೆಗೆ ಸಾಕ್ಷಿಯಾಗಿ ಜೀವಿಸಲು ನಾಚಿಕೆ ಪಡಬೇಡ. ಅನುಕೂಲ ಅನಾನುಕೂಲ, ಸಮಯವಿದ್ದಾಗಲೂ ಇರದಿದ್ದಾಗಲೂ ಸುವಾರ್ತೆಯನ್ನು ಸಾರುವುದಕ್ಕೆ ಪ್ರಾಮಾಣಿಕ ನಿಷ್ಠಾವಂತ ಸೈನಿಕನಂತೆ ಜೀವಿಸು ಎಂದು ಸಂತ ಪೌಲರು ನುಡಿದ ರೀತಿಯಲ್ಲಿ ಪವಿತ್ರಾತ್ಮರು ನಮ್ಮನ್ನ ಅಭಿಷೇಕ ಮಾಡಲಿ. ಸಂತ ಪೌಲನು ಹೇಳುತ್ತಾನೆ, ದೇವರ ಸೇವೆಯಲ್ಲಿ ನಾನು ಅನೇಕ ಕಷ್ಟಗಳನ್ನು ಅನುಭವಿಸಿದೆ, ನನಗೆ ಅನೇಕ ಶತ್ರುಗಳಿದ್ದರೂ ಸಹ ನನ್ನನ್ನು ಸಂತೈಸಲು ಮಿತ್ರರು ಸಹ ಇದ್ದರು. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಈ ವಿಶ್ವಾಸದ ಹೋರಾಟದಲ್ಲಿ ಶತ್ರುಗಳು ಅನೇಕರಿದ್ದರೂ ಸಹ ಮಿತ್ರರಾಗಿ ನಮ್ಮನ್ನ ಪ್ರೋತ್ಸಾಹಿಸುತ್ತಾ, ನಮಗೆ ಮಾರ್ಗದರ್ಶನ ತೋರುತ್ತಾ ನಮ್ಮೊಂದಿಗೆ ನಡೆಯುವ ಆ ಸ್ನೇಹಿತ ವರ್ಗದ ವರ್ಗಕ್ಕಾಗಿ ಕೃತಜ್ಞತೆಯನ್ನು ಸಲ್ಲಿಸೋಣ. ದೇವರು ಅವರನ್ನು ಹೆಚ್ಚಾಗಿ ಆಶೀರ್ವದಿಸಲಿ. ವಿಶ್ವಾಸವನ್ನು ನಮ್ಮಲ್ಲಿ ಹುಟ್ಟಿಸಿದವರು, ಅದನ್ನು ಪರಿಪೂರ್ಣ ಮಾಡಲು ಶಕ್ತನಾದ ಯೇಸುವನ್ನು ಗುರಿಯಾಗಿಟ್ಟುಕೊಂಡು ನಮ್ಮ ಹೋರಾಟವನ್ನು, ಅನುದಿನದ ಜೀವಿತದ ಕಾರ್ಯಗಳನ್ನು ಮುನ್ನಡೆಸಲು ಬೇಕಾದ ಕೃಪಾಶೀರ್ವಾದ ನಮ್ಮೆಲ್ಲರಿಗೆ ಲಭಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.